ಇನ್ನು ಬಿಜೆಪಿ ಮುಡಾ ಅಸ್ತ್ರಕ್ಕೆ ಸಿಎಂ ಸಿದ್ದರಾಮಯ್ಯ ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ಬಿಜೆಪಿ ನಾಯಕರನ್ನ ಕಾನೂನು ಕುಣುಕಿಗೆ ಸಿಲುಕಿಸಲು ಪ್ಲಾನ್ ನಡೀತಾ ಇದೆ. ಭ್ರಷ್ಟಾಚಾರ ಆರೋಪ ಹೊತ್ತವರನ್ನ ಕಟ್ಟಿ ಹಾಕುವುದಕ್ಕೆ ತಂತ್ರ ನಡೀತಾ ಇದೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ವಿಪಕ್ಷ ನಾಯಕ ಅಶೋಕ್, ಸಂಸದ ಡಾಕ್ಟರ್ ಕೆ ಸುಧಾಕರ್ ಸೇರಿ ಹಲವರ ವಿರುದ್ಧ ಕೇಸ್ ಇದಾವೆ. ತಮ್ಮ ವಿರುದ್ಧದ ಕೇಸ್ಗಳಿಗೆ ತಡೆಯಾಜ್ಞೆಯನ್ನ ತಂದಿದ್ದಾರೆ ನಾಯಕರು. ಸದ್ಯ ತಡೆಯಾಜ್ಞೆ ತೆರವಿಗೆ ಮುಂದಾಗಿದ್ದಾರೆ ಸಿಎಂ ಸಿದ್ದರಾಮಯ್ಯ. ನಿನ್ನೆ ಹಿರಿಯ ವಕೀಲರ ಜೊತೆಗೆ ಸಿಎಂ ಸುದೀರ್ಘವಾಗಿ ಚರ್ಚೆಯನ್ನ ಮಾಡಿದ್ದಾರೆ. ಕಪಿಲ್ ಸಿಬಲ್, ಅಭಿಷೇಕ್ ಮನು ಸಿಂಘ್ವಿ ಜೊತೆಗೆ ಮಾತುಕತೆಯಾಗಿದೆ. ಆದಷ್ಟು ಬೇಗ ಪ್ರಕರಣಗಳ ತಡೆಯಾಜ್ಞೆಯನ್ನ ತೆರವುಗೊಳಿಸಬೇಕು ಅನ್ನೋದಾಗಿ ಮಾತುಕತೆಗಳಾಗಿದೆ. ತಡೆಯಾಜ್ಞೆ ತೆರವು ಬಳಿಕ ಮುಂದೇನು ಮಾಡಬೇಕು ಅನ್ನುವಂತ ಚರ್ಚೆಗಳು ಕೂಡ ಈ ಸಭೆಯಲ್ಲಾಗಿದೆ. ಒಂದೊಂದು ಕೇಸ್ಗೂ ಒಬ್ಬ ವಕೀಲರನ್ನ ನೇಮಿಸುವ ಬಗ್ಗೆ ಚರ್ಚೆಯಾಗಿದೆ. ಇಲ್ಲಿ ಬಿಜೆಪಿ ಮುಡಾ ಅಸ್ತ್ರಕ್ಕೆ ಸಿಎಂ ಸಿದ್ದರಾಮಯ್ಯ ಮಾತಿನ ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ಬಿಜೆಪಿ ನಾಯಕರನ್ನ ಕಾನೂನು ಕುಣುಕಿಗೆ ಸಿಲುಕಿಸುವಂತ ಪ್ಲಾನ್ಗಳು ನಡೆದಿದೆ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅನಿಲ್, ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅನಿಲ್, ಇದೀಗ ಅಸ್ತ್ರಕ್ಕೆ ಪ್ರತ್ಯಾಸ್ತ್ರ ಅನ್ನೋದಾಗಿ ಹೇಳಬೇಕು. ಯಾವ ರೀತಿಯಾಗಿ ಕಾನೂನು ಅಸ್ತ್ರವನ್ನ ಸಿದ್ದರಾಮಯ್ಯನವರು ಹೂಡಿದ್ದಾರೆ, ಏನೇನ್ ಡೆವಲಪ್ಮೆಂಟ್ ಆಗ್ತಾ ಇದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನಿಲ್?
ಎಸ್ ಚೈತ್ರ, ಅಂದ್ರೆ ಬಿಜೆಪಿ ನಾಯಕರ ಮೂಡಾ ವಿರುದ್ಧ ಹೋರಾಟಕ್ಕೆ ಈಗ ಸಿಎಂ ಸಿದ್ದರಾಮಯ್ಯ ಕೌಂಟರ್ ಪ್ಲಾನ್ ಅನ್ನ ಕೊಡೋದಕ್ಕೆ ಮುಂದಾಗ್ತಾ ಇರುವಂತದ್ದು. ನಿನ್ನೆ ಸುದೀರ್ಘವಾದಂತಹ ಚರ್ಚೆಯನ್ನ ಹಿರಿಯ ವಕೀಲರ ಜೊತೆ ಸಿಎಂ ಸಿದ್ದರಾಮಯ್ಯ ಕೂಡ ನಡೆಸಿರುವಂತದ್ದು. ಬಹಳ ಪ್ರಮುಖವಾಗಿ ಬಿಜೆಪಿ ಅವಧಿಯಲ್ಲಿ ಆದಂತಹ ಹಗರಣಗಳನ್ನ ಮುಂದಿಟ್ಕೊಂಡು ಈಗ ಈಗ ಅಂದ್ರೆ ಈಗ ಕೋರ್ಟಿಂದ ಒಂದು ಸ್ಟೇಯನ್ನ ಕೂಡ ತಂದಿದ್ದಾರೆ. ಹೀಗಾಗಿ ಅವನ್ನ ಆದಷ್ಟು ಬೇಗ ತೆರವನ್ನಗೊಳಿಸಿ, ಅಂದ್ರೆ ಪ್ರಮುಖವಾಗಿ ಒಂದು ಐದು ಐದಾರು ನಾಯಕರು ಕೂಡ ಈಗ ಹಗರಣಗಳಲ್ಲಿ ಸಿಲುಕಿದ್ರು. ಹೀಗಾಗಿ ಅವರನ್ನ ಸ್ಟೇ ತಂದಿದ್ದಾರೆ. ಅವರ ಒಂದು ಅದು ಆದಷ್ಟು ಬೇಗ ಆ ಒಂದು ಕೇಸ್ಗಳನ್ನು ಕೂಡ ತೆರವು ಮಾಡಿ ಅದರ ಒಂದು ತನಿಖೆ ಕೂಡ ಆದೇಶ ಮಾಡುವಂತ ಸಾಧ್ಯತೆ ಕೂಡ ಹೆಚ್ಚಾಗಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಒಂದು ಸುದೀರ್ಘವಾಗಿ ಒಂದೂವರೆ ತಾಸಿಗೂ ಹೆಚ್ಚಿನ ಕಾಲ ಸಿಎಂ ಸಿದ್ದರಾಮಯ್ಯವರು ತಮ್ಮ ನಿವಾಸದಲ್ಲಿ ಒಂದು ಸಭೆಯನ್ನು ಕೂಡ ಮಾಡ್ತಾರೆ. ಒಂದಷ್ಟು ಕಾನೂನು ತೊಡಕುಗಳಿದ್ದಾವೆ, ಅದನ್ನೆಲ್ಲವೂ ಕೂಡ ಸಡಿಲಗೊಳಿಸಿದ ಬಳಿಕ ಯಾವ ರೀತಿ ತನಿಖೆಯನ್ನು ಮಾಡಬೇಕು ಅಂತ ವಕೀಲಿಂದಲೂ ಕೂಡ ಒಂದು ಸಲಹೆಯನ್ನು ಕೂಡ ಪಡ್ಕೊಂಡಿರುವಂಥದ್ದು. ಬಹಳ ಪ್ರಮುಖವಾಗಿ ಅಂದ್ರೆ ಆಗ ಕೋವಿಡ್ ವೇಳೆ ಒಂದು ಆರೋಗ್ಯ ಸಚಿವರಾದಂಥ ಡಾಕ್ಟರ್ ಕೆ ಸುಧಾಕರ್ ಆಗ್ಲೂ ಕೂಡ ಅಂದ್ರೆ ಕೋವಿಡ್ ಸಂದರ್ಭದಲ್ಲಿ ಕೂಡ ಮಾಸ್ಕ್, ವೆಂಟಿಲೇಟರ್ ಸೇರಿದಂತೆ ಸಾಕಷ್ಟು ಒಂದು ಹಗರಣ ಆರೋಪ ಕೂಡ ಕೇಳಿ ಬಂದಿತ್ತು. ಇದಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಸುದೀರ್ಘವಾದಂತಹ ಚರ್ಚೆ ಕೂಡ ಮಾಡಿರುವಂತದ್ದು. ಅದರ ಜೊತೆಗೆ ಆಗ ಕಂದಾಯ ಸಚಿವರಾಗಿದ್ದರು ಮತ್ತೆ ಈಗ ಬಿಜೆಪಿಯ ವಿಪಕ್ಷ ನಾಯಕರಾದಂತಹ ಡಾಕ್ಟರ್ ಅಂದ್ರೆ ಆರ್ ಅಶೋಕ್, ಅದರ ಜೊತೆಗೆ ಈಗ BY Vijayendra ವಿರುದ್ಧನೂ ಕೂಡ ಒಂದು ರೀತಿಯ ತನಿಖೆ ನಡೆಸೋದಕ್ಕೂ ಕೂಡ ಎಲ್ಲ ರೀತಿಯಾದಂತಹ ಪ್ಲಾನ್ ಕೂಡ ಮಾಡಲಾಗ್ತಾ ಸದ್ಯಕ್ಕೆ ಈಗ ಕಾನೂನು ಕುಣಿಕೆಗೆ ಬಿಜೆಪಿಯ ನಾಯಕರನ್ನ ಸಿಲುಕಿಸೋದಕ್ಕೆ ಈಗ ಎಲ್ಲ ರೀತಿಯಾದಂತಹ ತಯಾರಿಯನ್ನ ಕಾಂಗ್ರೆಸ್ ಮಾಡ್ತಾ ಇರುವಂತದ್ದು. ಅಂದ್ರೆ ಈಗ ಪ್ರಮುಖವಾಗಿ ಈಗ ಏನೊಂದು ಕೋರ್ಟಿಂದ ಸ್ಟೇ ತಂದಿದ್ದ ತೆರವನ್ನಗೊಳಿಸಿದ ಬಳಿಕ ತನಿಖೆ ಮತ್ತೆ ಯಾವ ರೀತಿಯಲ್ಲಿ ಪ್ರಗತಿಯಾದಂಥ ಕಾನೂನುಬದ್ಧವಾಗಿಯೇ ಒಂದು ಹೋರಾಟ ಮಾಡೋದಕ್ಕೆ ಈಗಾಗಲೇ ಎಲ್ಲ ರೀತಿಯ ಒಂದು ಪ್ರತಿತಂತ್ರವನ್ನು ಕೂಡ ಹೆಣೆಯಲಾಗ್ತಾ ಇರುವಂತದ್ದು. ಪ್ರಮುಖವಾಗಿ ಮೂಡಾಸ್ತ್ರಕ್ಕೆ ಬಿಜೆಪಿ ಏನೊಂದು ಅಸ್ತ್ರವನ್ನ ಬಳಕೆ ಮಾಡ್ಕೊಂಡು ಈಗ ಪ್ರತಿಭಟನೆ ಮತ್ತು ಪಾದಯಾತ್ರೆ ಮಾಡಿದ್ದಕ್ಕೆ ಕೌಂಟರ್ ಕೊಡೋದಕ್ಕೆ ಸಿಎಂ ಸಿದ್ದರಾಮಯ್ಯ ಕೂಡ ಎಲ್ಲ ರೀತಿಯಾದಂಥ ಒಂದು ತಯಾರಿಯನ್ನು ಕೂಡ ಮಾಡ್ಕೊಳ್ತಾರೆ. ಅಂತ ಜೊತೆಗೆ ಈಗ ನಿನ್ನೆ ಅಂದ್ರೆ ಮೂಡ ವಿಚಾರವಾಗಿ ರಾಜ್ಯಪಾಲರು ಏನೋ ನೋಟಿಸ್ ಕೊಟ್ಟಿದ್ರು, ಆ ನೋಟಿಸ್ ಸಂಬಂಧಪಟ್ಟನ್ನು ಕೂಡ ಒಂದಷ್ಟು ಮಾತುಕತೆಯನ್ನು ಹಿರಿಯ ವಕೀಲರ ಜೊತೆ ಮಾಡಿರುವಂತದ್ದು. ಅಂದ್ರೆ ಈಗ ಪ್ರಮುಖವಾಗಿ ಅಂದ್ರೆ ಈಗ ಬಿಜೆಪಿ ನಾಯಕರಿಗೆ ಸೆಡ್ಡು ಹೊಡೆದಕ್ಕೋಸ್ಕರನೇ ಅವರ ಒಂದು ಅವಧಿಯಲ್ಲಾದಂಥ ಹಗರಣಗಳನ್ನ ಬಯಲಿಗೆಳೆದಕ್ಕೆ ಈಗ ಎಲ್ಲ ಒಂದು ಮಾಸ್ಟರ್ ಪ್ಲಾನ್ ಕೂಡ ಮಾಡ್ಕೊಳ್ಳಾಗಿರೋದು. ಈಗ ಬಿಟ್ಕಾಯಿನ್ ಆಗಿರ್ಬೋದು, ಮತ್ತೆ ಪಿ ಎಸ್ ಐ ಹಗರಣ ಆಗಿರ್ಬೋದು, ಹೀಗೆ ಹಲವಾರು ಹಗರಣಗಳು ಬಿಜೆಪಿ ಅವಧಿಯಲ್ಲಿ ಆಗಿದೆ. ಹೀಗಾಗಿ ಅವೆಲ್ಲವನ್ನು ಕೂಡ ಮುಂದಿಟ್ಕೊಂಡು ಕಾನೂನಿನ ಪ್ರಕಾರವೇ ಹೋರಾಟ ಮಾಡೋದು ಕೂಡ ಎಲ್ಲ ರೀತಿಯಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಕೂಡ ಸಜ್ಜಾಗಿದೆ ಅಂತ ಹೇಳ್ಬೋದು. ಚೈತ್ರ.
Thank you Anil ಡೀಟೇಲ್ಸ್ಗಾಗಿ.